ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ. ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ. ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ. ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ. ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ. ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ. ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ, ಆತ್ಮ ರಾಮ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ. ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ. ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ, ಆತ್ಮ ರಾಮ.
ಇವತ್ತು ಬಹಳ ಐತಿಹಾಸಿಕವಾಗಿ ನಮ್ಮ ಗುರುಸ್ಥಾನದಲ್ಲಿರತಕ್ಕಂತಹ ಅದಮಾರ್ ಮಠದ ಶ್ರೀ ವಿಶ್ವಪ್ರಿಯ ತೀರ್ಥರು ನಮ್ಮನ್ನು ಸರ್ವಜ್ಞ ಪೀಠದಲ್ಲಿ ಕೊಳ್ಳಿರಿಸಿದ್ದಾರೆ. ಶ್ರೀಕೃಷ್ಣನ ಸಂಕಲ್ಪವನ್ನು ನೋಡಿ ನಮಗೆ ಬಹಳ ಆಶ್ಚರ್ಯವಾಗಿದೆ. ನಾವು ಪರ್ಯಾಯವನ್ನು, ನಾಲ್ಕನೇ ಪರ್ಯಾಯವನ್ನು ನಾವು ವಿಶ್ವಗೀತಾ ಪರ್ಯಾಯ ಅಂತ ಹೇಳಿ ಘೋಷಣೆ ಮಾಡಿದೆವು. ಅಂತಹ ಒಂದು ವಿಶ್ವಗೀತಾ ಪರ್ಯಾಯ, ಅದರ ಪೀಠಾರೋಹಣ ವಿಶ್ವ ಅಂತ ಹೆಸರುಳ್ಳವರಿಂದಲೇ ಆಗಬೇಕು ಅಂತ ಹೇಳಿ ವಿಶ್ವ.
ತೀರ್ಥರಿಂದ ಆಗಿದೆ. ಇದು ಕೃಷ್ಣನ ಚಿತ್ತಕ್ಕೆ ಬಂದಿದೆ. ಅಂತಹ ಒಂದು ವಾತಾವರಣವನ್ನು ಶ್ರೀಕೃಷ್ಣನೇ ನಿರ್ಮಾಣ ಮಾಡಿ ವಿಶ್ವಪ್ರಿಯ ತೀರ್ಥರಿಂದ ವಿಶ್ವಗೀತಾ ಪರ್ಯಾಯ ಅದು ಆಗುವ ಹಾಗೆ ನಮ್ಮನ್ನು ಅನುಗ್ರಹಿಸಿದ್ದಾರೆ. ಅವರು ವಿಶ್ವಪ್ರಿಯರು ಹೌದು, ಅದೇ ರೀತಿ ಪುತ್ತಿಗೆ ಪ್ರಿಯರು ಹೌದು. ನಮ್ಮ ಸ್ವಾಮಿಗಳಿಗೆ ಅತ್ಯಂತ ಪ್ರಿಯರಾಗಿದ್ದಾರೆ. ಬಾಲ್ಯದಿಂದ ನಾವು ಒಟ್ಟಿಗೆ ಅಭ್ಯಾಸ ಮಾಡಿದವರು. ನಮ್ಮ ಅಲಮಾರಿನಲ್ಲಿ ನಮಗೆ ವಿದ್ಯಾಭ್ಯಾಸ ಎಲ್ಲ ಸೌಕರ್ಯ ಎಲ್ಲವನ್ನು ಅವರು ಅನುಗ್ರಹಿಸಿದವರು. ಹಾಗಾಗಿ ಅವರ ಒಂದು ಉಪಕಾರದ ಸ್ಮರಣೆ ನಮಗೆ ಯಾವಾಗಲೂ ಉಂಟು. ಇದೀಗ ಅವರು 4ನೇ ಪರ್ಯಾಯವನ್ನು ಕೂಡ ಅವರ ಅನುಗ್ರಹದಿಂದಲೇ ನಡೆಯುತ್ತದೆ ಅಂತ ಹೇಳಿ ನಮಗೆ ಭರವಸೆ ಇದೆ. ನಮ್ಮ ಎಲ್ಲ ಪರ್ಯಾಯಗಳನ್ನು ವಿಶ್ವಪ್ರಿಯ ತೀರ್ಥರು ಅವರ ಜೊತೆಯಾಗಿ ಇದ್ದು ನಡೆಸಿಕೊಟ್ಟಿದ್ದಾರೆ. ಮೊದಲನೇ ಪರ್ಯಾಯದಲ್ಲಿಯೂ ಸಂಪೂರ್ಣ ಇದ್ದು ಅವರು ನಡೆಸಿಕೊಟ್ಟಿದ್ದಾರೆ. ಎರಡನೇ ಪರ್ಯಾಯದಲ್ಲಿಯೂ, ಮೂರನೇ ಪರ್ಯಾಯದಲ್ಲಿಯೂ, ನಾಲ್ಕನೇ ಪರ್ಯಾಯದಲ್ಲೂ, ಐದನೇ ಪರ್ಯಾಯವೂ ಕೂಡ ವಿಶ್ವಪ್ರಿಯ ತೀರ್ಥರ ಒಂದು ಸಹಯೋಗದೊಂದಿಗೆ ಆಗಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಅವರ ಅನುಗ್ರಹಕ್ಕೋಸ್ಕರ ನಾವು ಯಾವಾಗಲೂ ಚಿರಋಣಿಯಾಗಿದ್ದೇವೆ ಅಂತ ಹೇಳಿ ಭಾವಿಸ್ತಾ, ಅಷ್ಟಮಠಗಳಲ್ಲಿ ಅತ್ಯಂತ ಸೀನಿಯರ್ ಸ್ವಾಮಿಗಳಾದಂತಹ, ಅತ್ಯಂತ ಹಿರಿಯ ಸ್ವಾಮಿಗಳಾದಂತಹ ವಿಶ್ವಪ್ರಿಯ ತೀರ್ಥರ ನೇತೃತ್ವದಲ್ಲಿ ನಾವು ಎಲ್ಲ ಒಂದು ವಿಶೇಷವಾದ ಕಾರ್ಯಗಳು, ಸಮಾಜದ ಕಾರ್ಯಗಳು ಆಗುವ ಹಾಗೆ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ 4ನೇ ಪರ್ಯಾಯವನ್ನು, ವಿಶ್ವಗೀತ ಪರ್ಯಾಯವನ್ನು ವಿಶ್ವಪ್ರಿಯ ತೀರ್ಥರು ಅವರು ಮುಂದೆ ನಿಂತು ಯಶಸ್ವಿಯಾಗಿ ನಡೆಸಿಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ಸಹಸ್ರನಾಮ. ಭೀಷ್ಮಾಚಾರ್ಯರು ಕೊನೆಯ ಹಂತದಲ್ಲಿ ಸಹಸ್ರನಾಮ ಹೇಳುವ ಮೂಲಕ ಕೃಷ್ಣನನ್ನು ಸ್ತುತಿಸಿದವರು. ಆ ಸಹಸ್ರ ನಾಮಗಳಲ್ಲಿ ಮೊದಲಿನ ನಾಮವೇ ವಿಶ್ವ ಅಂತ ಹೇಳಿಕೊಂಡು, ಆದ್ರಿಂದ ಏನೀಗ ಶ್ರೀಗಳವರು ವಿಶ್ವ ಶಬ್ದದ ಬಗ್ಗೆ ಹೇಳಿದ್ರು ಅದೆಲ್ಲ ಕೃಷ್ಣನಿಗೆ ಅರ್ಪಿತ ಅಂತ ಹೇಳಿಕೊಂಡು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ವಾದಿರಾಜರು ಪ್ರತಿಷ್ಠೆ ಮಾಡಿರತಕ್ಕಂತಹ ಪ್ರಾಣದೇವರು ಶ್ರೀಗಳಲ್ಲಿ ಇದ್ದುಕೊಂಡು 2 ವರ್ಷದ ಪರ್ಯಾಯ ನಿರ್ವಿಘ್ನವಾಗಿ ನಡೀಲಿ, ದೇಶಕ್ಕೆ ಕ್ಷೇಮ ಆಗಲಿ, ದೇಶ ನಮ್ಮ ಭಾರತ ದೇಶ ವಿಶ್ವಗುರು ಸ್ಥಾನದಲ್ಲಿ ಪುನಃ ನಿಲ್ಲುವಂತಾಗಲಿ ಅಂತ ಎರಡು ಮಾತು.
ನಮ್ಮ ವಿಶ್ವಪ್ರಿಯ ತೀರ್ಥರು ಅವರು ವಿವಿಧ ಪ್ರಿಯರಿಂದ ಪ್ರಿಯ ಎಂಬಂತಹ ಹೆಸರನ್ನು ಪಡೆದಿದ್ದಾರೆ. ವಿಶ್ವೇಶ ತೀರ್ಥರಿಂದ ವಿಶ್ವ ಎಂಬಂತಹ ಹೆಸರನ್ನು ಪಡೆದಿದ್ದಾರೆ. ನಮ್ಮ ಗುರುಗಳಾದಂತಹ ವಿದ್ಯಾಮಾನ್ಯ ತೀರ್ಥರಿಗೆ ಅತ್ಯಂತ